ಅಲ್ಲಿ ಸಬ್ಸಿಡಿ 50,000 ರೂಪಾಯಿಗೆ 25,000 ರೂಪಾಯಿ ಸಬ್ಸಿಡಿ, 25,000 ರೂಪಾಯಿ ನೇರ ಸಾಲ ಅಂತ ಕೊಟ್ಬಿಟ್ಟು ಈಗ 50,000 ರೂಪಾಯಿ ಮೇಲೆ ಸಾಲ ಕಟ್ಟಿಸ್ತಾವ್ರಲ್ಲ, ಯಾವ ನಂಬಿಕೆ ಮೇಲೆ ನಾವು ಅದನ್ನ ತಗೊಳ್ಳೋದು ಹೇಳಿ?
ಹಾ ಹಾ ಹಾ. ಕಡ್ಲೆಕಾಯಿ ಎಲ್ಲಿಂದ ತರ್ತೀರಾ?
ಮೇಡಮ್ ಇದು ಗುಂಡ್ಲುಪೇಟೆ ಕಾಯಿ ಮೇಡಮ್.
ಗುಂಡ್ಲುಪೇಟೆ.
ಗುಂಡ್ಲುಪೇಟೆ.
ದಿನಾ ಬರ್ತೀರಾ, ಶುಕ್ರವಾರ ಮಾತ್ರನಾ?
ಶುಕ್ರವಾರ, ಮಂಗಳವಾರ, ಭಾನುವಾರ ಮೇಡಮ್.
ಓಹೋ. ರೈತರಿಂದ ತಂದು ಮಾರಾಟ ಮಾಡೋದಾ?
ರೈತರಿಂದ ಕೊಡಲ್ಲ ಮೇಡಮ್, ದಳ್ಳಾಳಿಗಳೈತೆ ಅವರೇ ಬಂಡಿಪಾಳ್ಯದಲ್ಲಿ, ಅವ್ರ ಹತ್ರ ನಾವು ತಗೊಬರೋದು ಮೇಡಮ್.
ಹಾ ಹಾ ಹಾ. ಹೌದಾ?
ಅವರಿಂದ
ರೈತರಿಂದ ಅವ್ರು ಎಷ್ಟು ತಗೋತಾರೆ?
ಅದು ಗೊತ್ತಿಲ್ಲ ಮೇಡಮ್, ತಗೊಳ್ಳೋದು ಬಿಡೋದು ನಮಗೆ ಗೊತ್ತಿಲ್ಲ.
ಹಾ ಹಾ.
ನಮಗೆ ನಾವು ಕೊಟ್ಬಿಟ್ಟು ತಗೋತೀವಿ.
ಹೌದಾ? 100 ರೂಪಾಯಿಗೆ 4 ಸೇರು.
4 ಲಕ್ಷ ಮೇಡಮ್.
ಓಹೋ. ಹೆಂಗ್ ವ್ಯಾಪಾರ ಆಗುತ್ತೆ? ಫುಲ್ ಖಾಲಿ ಮಾಡ್ಕೊಂಡು ಹೋಗ್ತೀರಾ ಶುಕ್ರವಾರ ಭಾನುವಾರ?
ಬೇರೆ ಇಲ್ಲಿ ಆದಷ್ಟು ಆಗುತ್ತೆ ಮೇಡಮ್. ಹಳ್ಳಿ ಮೇಲೆ ಹೊಡಿತೀನಿ ಮೇಡಮ್.
ಹಳ್ಳಿ ಮೇಲೆ?
ಹಳ್ಳಿ ಮೇಲೆ.
ಹಾ ಹಾ. ಎಷ್ಟೋ ತನಕ ಇಲ್ಲಿ ಇರ್ತೀರಾ?
ಇಲ್ಲಿ ಮೇಡಮ್ 5 ಗಂಟೆ ಗಂಟೆ ಇರ್ತೀನಿ ಮೇಡಮ್.
ಆಮೇಲೆ ಮತ್ತೆ ಹಳ್ಳಿಗೆ ಹೋಗ್ತೀರಾ?
ಮತ್ತೆ ಹೋಗಿ ಸಿಟಿ ವಿದ್ಯಾರಣ್ಯಪುರಂ ಸರ್ಕಲ್ಲು ಅಲ್ಲಿ ನಿಲ್ಸ್ಕೊತೀನಿ ಮೇಡಮ್.
ಹಾ. ಹೌದಾ?
ಹೌದು ಮೇಡಮ್.
ಹಾ. ದಿನಕ್ಕೆ ಎಷ್ಟು ಗಂಟೆ ದುಡಿತೀರಾ ಹಂಗಾರೆ?
ದಿನಕ್ಕೇನೋ 1,000 ಸಂಪಾದನೆ ಮಾಡ್ತೀನಿ ಮೇಡಮ್, ಖರ್ಚು ಕಳೆದು ಅಷ್ಟೇ ಮೇಡಮ್.
ಹೌದಾ? ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ?
ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀವಿ ಮೇಡಮ್.
ಹ್ಮ್.
ಈಗ ಒಂದು ಶಿಫ್ಟ್ ವ್ಯಾಪಾರ ಮಾಡ್ಕೊಂಡಿದ್ದೀವಿ ನಂಜಿಮಳಿಗೆ ಹತ್ರ.
ಹಾ ಹಾ.
ಇವಾಗ ಇಲ್ಲಿ ಹಾಕಿದ್ದೀವಿ. ಮತ್ತೇನೋ ಊಟ ಗೀಟ ಮಾಡ್ಕೊಂಡು ಪುನಃ ಒಂದು ಜನ ಬಂದ್ರೆ ವ್ಯಾಪಾರ, ಇಲ್ಲ ಅಂದ್ರೆ ಪುನಃ ರೈಟ್ ಮನೆ.
ಮನೆ.
ಹೌದು ಮೇಡಮ್.
ಹಾ. ರೆಸ್ಟು?
ರೆಸ್ಟ್ ಏನೂ ಇಲ್ಲ ಮೇಡಮ್, ಸುಮ್ಮನೆ ನಿಂತ್ರೆ.
ಹಾ ಹಾ. ರಾತ್ರಿ ಸಂಜೆ ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತೀರಾ?
ರೆಸ್ಟ್ ಏನಿದ್ರು ರಾತ್ರಿ ಸಂಜೆ 10 ಗಂಟೆ ಗಂಟು ಮಾರ್ತೀವಿ ಮೇಡಮ್.
10 ಗಂಟೆ ಗಂಟೆ ಮಾರ್ತೀರಾ?
10 ಗಂಟೆ ಗಂಟು ಮಾರ್ತೀವಿ. ಜನ ತಿರ್ಗಾಡಿದ್ರೆ 10 ಗಂಟೆ ಗಂಟು ಮಾರ್ತೀವಿ.
ಓ, ವ್ಯಾಪಾರ ಬೇಗ ದಿವಸ ನಸೀಬ ನಿಮ್ಗೆ.
ಹಾಂ, ಬೇಗ ದಿವಸಕ್ಕೆ ಬೇಗ ಹೋಯ್ತೀವಿ ಮೇಡಮ್.
ಹಾ ಹಾ. ಹಂಗೆ ಎಷ್ಟು ವರ್ಷದಲ್ಲಿ ಎಷ್ಟು ವರ್ಷ ಎಷ್ಟು ದಿವಸ ನಿಮ್ಗೆ ಆ ಥರ ಒಂದು ನೆಮ್ಮದಿ ಇದು ಬರುತ್ತೆ?
ಒಂದು 3 ತಿಂಗಳು ಸಿಕ್ಕುತ್ತೆ ಮೇಡಮ್ ಇದಷ್ಟೇ. ಇನ್ನು ಬಾಕಿ ದಿವಸಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಮಾಮೂಲಿ ಕಾಳು ಕಡ್ಡಿ ಹಾಕ್ತೀನಿ ಮೇಡಮ್.
ಹೌದಾ? ಹಾ. ಓಹೋ, ಹಂಗೆ.
ಹೊಟ್ಟೆಪಾಡು ಮಾಡ್ಬೇಕಲ್ಲ ಮೇಡಮ್.
ಹ್ಮ್. ದಿನಕ್ಕೆ 1,000 ರೂಪಾಯಿ ದುಡಿತೀರ ಹಂಗಾದ್ರೆ?
ದಿನಕ್ಕೆ 1,000 ಮೇಡಮ್.
ಹಾ. ಎಲ್ಲಿ ಮನೆ, ಸ್ವಂತ ಮನೆನಾ?
ಸ್ವಂತ ಮನೆ ಟಿ ನರಸೀಪುರ ಮೇಡಮ್.
ಹಾ.
ನಾವಿರೋದಿಲ್ಲೇ ಕನಕಗಿರಿ.
ಕನಕಗಿರಿ.
ಕನಕಗಿರಿ ಮೇಡಮ್.
ಕ್ವಿಂಟಲ್ ಆಗಿ ಸ್ವಾಮಿ ಎಸಿ ಕಳಕ
ಯಾವ ಕನಕಗಿರಿ?
ಇಲ್ಲಿ ಕನಕಗಿರಿ, ಮೈಸೂರೇ ಮೇಡಮ್.
ಅಯ್ಯೋ, ಮೈಸೂರು. ಹಾ
ಸರ್, ಕ್ವಿಂಟಲ್ ಆಗಿ ಇದು ಆಕ್ಷನಲ್ಲಿ ಕಳಕ ಗೊತ್ತಿಲ್ವಾ?
ಹಾ.
ಮಾರ್ಕಂಡಾಗಿ ಸಾಹುಕಾರ ದುಡ್ಡು ಕೊಡೋದು.
ದಿನಕ್ಕೆ ಎಷ್ಟು ಕ್ವಿಂಟಲ್ ಮಾರ್ತೀರಾ?
ಹಾ, ಅಲ್ಲಲ್ಲ, ನಿಮ್ದಲ್ಲ, ನೀವು ಮಾರ್ಕೊಂಡು ದುಡ್ಡು ಕೊಡಿ.
ದಿನಕ್ಕೆ ಎಷ್ಟು ಕ್ವಿಂಟಲ್ ಮಾರ್ತೀರಾ?
ದಿನ ಒಂದ್ 2 ಕ್ವಿಂಟಲ್ ಮಾರ್ತೀನಿ ಮೇಡಮ್.
2 ಕ್ವಿಂಟಲ್ ಮಾರ್ತೀರಾ?
ಹೌದು ಮೇಡಮ್.
ಆಯ್ತು.
ಇದು 325.
ಕೆಂಪು.
ಹೊಲದ್ದು.
ಇದೆಲ್ಲ ಗೌರ್ಮೆಂಟ್ ಲೋನ್ ಅಲ್ಲಿ ತಗೊಂಡಿದ್ದ ಗಾಡಿ?
ಹೌದು ಮೇಡಮ್, ಲೋನಲ್ಲಿ ತಗೊಂಡಿರೋದು ಮೇಡಮ್.
ಹಾ. ಸುಲಭ ಕೊಟ್ರ? ಯಾವ ಸ್ಕೀಮಲ್ಲಿ ತಗೊಂಡ್ರಿ?
ಇದು ಮಾಮೂಲಿ ಆಧಾರ್ ಕಾರ್ಡು, ಪಾಸ್ಬುಕ್ಕು, ರೇಷನ್ ಕಾರ್ಡು ಇವೆಲ್ಲ ಕೊಟ್ಟರೆ ಒಂದು 50,000 ಕಟ್ಸ್ಕೊತಾರೆ ಮೇಡಮ್.
ಹಾ ಹಾ ಹಾ. ಎಲ್ಲಿ?
ಇಲ್ಲಿ ಮಾಮೂಲಿ ಬಜಾಜ್ ಶೋರೂಮ್ಗಳಲ್ಲಿ ನಾವು ಸೆಕೆಂಡ್ಸ್ ತಗೊಂಡಿರೋದು ಅಲ್ಲಿ.
ಹಾ ಹಾ. ಸೆಕೆಂಡ್ಸ್ ತಗೊಂಡಿರೋದು.
ನಾವು ಸೆಕೆಂಡ್ಸ್ ತಗೊಂಡಿರೋದು.
ಹಾ ಹಾ. ಆಮೇಲೆ ಅದಕ್ಕೆ ಸಬ್ಸಿಡಿ ಕೊಟ್ಟಿದ್ದಾರಾ?
ನಾವು ಹೊಸ್ದಾಗಿ ತಗೊಂಡ್ರೆ ನಮ್ಗೆ ಸಬ್ಸಿಡಿ ಸಿಕ್ಕೋದು ಮೇಡಮ್. ನಾವು ಎಷ್ಟು ಕೆಟಗಿರಿ ನಾವು ತಗೊಳ್ಳಿಲ್ಲ, ಅರ್ಜೆಂಟ್ ಬೇಕಾಗಿತ್ತು ತಗೋಬೋದು ಬನ್ನಿ.
ಹಾ. ಹೌದಾ?
ಹೌದು, ಏನು ಸಿಕ್ಕಿಲ್ಲ ಮೇಡಮ್.
ನಿಮ್ ಗೌರ್ಮೆಂಟ್ ಏನು ಸಿಕ್ಕಿಲ್ಲ ಹಂಗಾರೆ? ಓಹೋ. ತಿಂಗಳ ಎಷ್ಟು ಕಟ್ತೀರಾ ಬಾಡಿಗೆ ಇದನ್ನ?
ಸಾಲಕ್ಕೆ?
ಮನೆ ಬಾಡಿಗೆ 5,000 ರೂಪಾಯಿ ತಿಂಗಳಿಗೆ ಮೇಡಮ್.
ಅಲ್ಲ, ಈ ಗಾಡಿ ಸಾಲ?
ಗಾಡಿ ಎಲ್ಲ ಚಿನ್ನಪ್ಪನ ಮಡಗ್ಬಿಟ್ಟು ತಗೊಂಡಿನಿ ಮೇಡಮ್.
ಹೌದಾ?
ಹೌದು ಮೇಡಮ್.
ಹಾ, ಚಿನ್ನ ಪಿನ್ನ ಎಲ್ಲ ವಾಪಸ್ ಬಂತಾ?
ಇನ್ನೂ ಬಂದಿಲ್ಲ ಮೇಡಮ್.
ಹಾ.
ಇನ್ನೂ 1.5 ಲಕ್ಷ ರೂಪಾಯಿ ಚಿನ್ನ ಐತೆ, 50,000 ರೂಪಾಯಿ ಬಿಡಿಸಿದ್ದೀವಿ.
ಹಾ. ಅಲ್ಲ, ನೀವು ST ಅಂತೀರಾ, ನಿಮ್ಗೆ ತುಂಬಾ ಅನುಕೂಲ ಇದೆಯಲ್ಲ ಗೌರ್ಮೆಂಟಿಂದ?
ಅನುಕೂಲ ಐತೆ ಮೇಡಮ್. ನಾವು ಅದನ್ನು ಏನು ಇದು ಮಾಡಲಿಲ್ಲ.
ಹಾ.
ನೀವು ಬ್ಯಾಂಕ್ ಸಾಲ ಇತ್ತು, 50,000 ರೂಪಾಯಿ ಸಾಲ ತಗೊಂಡಿದ್ದೆ ಸಬ್ಸಿಡಿ ಇದೆ ಅವಾಗ 2012ರಲ್ಲಿ.
ಹ್ಮ್. ಹಾ.
ಅದು ಕೊರೋನಾ ಟೈಮಲ್ಲಿ 25,000 ರೂಪಾಯಿ ದುಡ್ಡು ಕಟ್ಟಿ ಅಂತ ಹೇಳಿದ್ರು. ದುಡ್ಡು ಕಟ್ತೆ, ಪುನಃ ಅವನು ಟ್ರಾನ್ಸ್ಫರ್ ಆಗಿ ಹೊಂಟೋದ್ನ ಮ್ಯಾನೇಜರು. ಪುನಃ ನೋಟಿಸ್ ಮೇಲೆ ನೋಟಿಸ್ ಬರ್ತೈತೆ ಮೇಡಮ್.
ಹಾ.
ಹೋಗಿ ಕೇಳಿದ್ರೆ ನಿಮ್ಮ ದುಡ್ಡು ಹೋಲ್ಡಲ್ಲಿ ಇಟ್ಟಿದ್ದೀವಿ, ಇನ್ನೂ 25,000 ದುಡ್ಡು ಕಟ್ಟಿ, ನೀವು ನೇರ ಸಾಲ ಕೊಟ್ಟಿದ್ದು ಸಬ್ಸಿಡಿ ಸಾಲ ಇಲ್ಲ ಅಂದ್ರೆ ಅಲ್ಲಿಗೆ ಬ್ಯಾಂಕಲ್ಲಿ ಸವಾಸನೆ ಬಿಟ್ಟಾಕ್ತೀವಿ ಮೇಡಮ್.
ಹೌದಾ? ಅಲ್ಲ, ಈಗ ಸಂಬಳ ಇದ್ರನ್ನ ಗೌರ್ಮೆಂಟಿಗ ಸಬ್ಸಿಡಿ ಎಲ್ಲ ತುಂಬಾ ಕೊಡ್ತಾರಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ.
ಕೊಡ್ತಾರೆ ಮೇಡಮ್, ನಾವು ಅದು ಯೂಸ್ ಮಾಡ್ಕೊತೇ ಇಲ್ಲ, ಯೂಸ್ ಮಾಡ್ಕೊತಾ ಇಲ್ಲ ಮೇಡಮ್.
ಯಾಕೆ? ಹಾ.
ಹೌದು, ಯಾಕಂದ್ರೆ ಅಲ್ಲಿ ನೊಂದಿದ್ದೀವಲ್ಲ, ಅಲ್ಲಿ ಸಬ್ಸಿಡಿ 50,000 ರೂಪಾಯಿಗೆ 25,000 ರೂಪಾಯಿ ಸಬ್ಸಿಡಿ, 25,000 ರೂಪಾಯಿ ನೇರ ಸಾಲ ಅಂತ ಕೊಟ್ಬಿಟ್ಟು ಈಗ 50,000 ರೂಪಾಯಿ ಮೇಲೂ ಸಾಲ ಕಟ್ಟಿಸ್ತಾವ್ರಲ್ಲ, ಯಾವ ನಂಬಿಕೆ ಮೇಲೆ ನಾವು ಅದನ್ನು ತಗೊಳ್ಳೋದು ಹೇಳಿ?
ಏನಕ್ಕೆ? ಹಾ. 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 ಓಕೆ.
ಅದಕ್ಕೋಸ್ಕರ ನಾವು ಯಾವುದೋ ಸರ್ಕಾರದ ಅನುದಾನನ ಯಾವುದನ್ನೂ ತಗೋತಾ ಇಲ್ಲ ಮೇಡಮ್.
ಹೌದಾ?